ಮೊನ್ನೆ ಆರೋಗ್ಯದಾಗ ಏನೋ ಹೇಳಿದ್ರೆ ಚೀಟಿ ಇದೆ ಇತ್ತಿದೆ ಅಂತ ಒಂದು ಅಂದ್ಬಿಟ್ರಲ್ಲ, ಕ್ಲೋಸ್ ಆಯ್ತು.
4 ಎಕ್ಕ ಇದೆ ಅಂತ.
4 ಎಕರೆ ಇದೆ, ಇಲ್ಲಿ ಚೀಟಿ ಇದೆ ಅಂತ ಹೇಳಿದ್ರು, ಕ್ಲೋಸ್ ಆಯ್ತು. ಅದಕ್ಕೆಲ್ಲ ಇದಕ್ಕೆ ಮುಂಚೆನೇ ಹೇಳಿದೆ, ಈಗಾಗಲೇ ಅಲ್ಲಿ ಒಂದು ನಾಲ್ಕೈದು ನಮ್ಮ ನಮ್ಮ ಸದಸ್ಯತೆ ಕರ್ಕೊಂಡು ಅಲ್ಲಿ ಹೇಳ್ತಾ ಇದ್ದಾರೆ, ನಾವೇ ಕೂಡಿ ಒಂದೇ ಮಾಡೋಣ, ಅವ್ರಿಗೆ ಯಾಕೆ ಶರಣ ಆಗ್ಬೇಕಂತ. ಈಗಾಗಲೇ ಈಗ ಒಂದು ತಾಸಿಂದ ಈಗಾಗಲೇ ಹೊಸ ತಳಿ
ಅಂದ್ರೆ ನಿಮ್ಮವರು ಸಂಪರ್ಕ ಮಾಡ್ತಾ ಇದ್ದಾರೆ ಸರ್ ಲಕ್ಷ್ಮಣ್ ಸವದಿ ಅವರು.
ಸಂಪರ್ಕ ಇಲ್ಲ. ಅಲ್ಲಿ ಚುನಾವಣೆಯಲ್ಲಿ ಒಟ್ಟಿಗೆ ಇರ್ತಾರೆ ಒಂದು ರಿಸಲ್ಟ್ನಲ್ಲಿ. ಅಲ್ಲಿ ಹೋದಾಗ ಅವ್ರು ಹೇಳ್ತಾ ಇದ್ರಂತೆ ಒಟ್ಟಿಗೆ ಮಾಡೋಣ ಅಂತ. ಅದು ಚರ್ಚೆ ಬೇಡ ಅಂತ ನಾ ಹೇಳೋದು. ಅದು ಯಾವುದು ಕೂಡ ಸಕ್ಸಸ್ ಆಗೋಲ್ಲ, ಚರ್ಚೆ ಬೇಡ ಅನ್ನೋ
ಜಾತಿ ಟ್ರಂಪ್ ಕಾರ್ಡ್ ಯೂಸ್ ಮಾಡ್ಕೊಂಡ್ಬಿಟ್ಟು ಅದನ್ನ ನಿರ್ದೇಶಕ ಸ್ಥಾನ, ಇದು ಅಧ್ಯಕ್ಷ ಸ್ಥಾನ.
ಈಗಾಗಲೇ ಮಾಡ್ಲಿಕ್ಕೆ ಯಶಸ್ವಿ ಮಾಡಿದ್ರು. ಜಾತಿ ಟ್ರಂಪ್ ಕಾರ್ಡ್ ಮಾಡ್ಲಿಕ್ಕೆ ಯಶಸ್ವಿ ಆಗಿಲ್ಲ ಅವರು, ಜನ ಅದನ್ನು ನೋಡಲಿಲ್ಲ, ತಿರಸ್ಕಾರ ಮಾಡಿದ್ದಾರೆ. ಯಾರು ಒಳ್ಳೆಯ ಆಡಳಿತ ಕೊಡ್ತಾರೋ ಅವ್ರ ಪರವಾಗಿದ್ದಾರೆ ಅಷ್ಟೇ.
ಅಶೋಕ್ ಪಾಟೀಲ್ ಅವರು ತಮ್ಮ ಜೊತೆ ಸಂಪರ್ಕ ಮಾಡಿದ್ರು, ಚುನಾವಣೆ ಬೇಡ ಅಂತ ಹೇಳಿದ್ರು, ಆದ್ರೂ ಕೂಡ ತಾವು ಚುನಾವಣೆ ಮಾಡಕ್ಕೆ ಮುಂದಾದ್ರಿ ಅಂತ ಹೇಳಿ, ಆ ಎರಡು ಶತ್ರುಗಳಲ್ಲ ಮಿತ್ರರು ಅಲ್ಲ ಅಂದ್ರೂ ಕೂಡ Satish Jarkiholi ಮನಸ್ಸು ಮಾಡಿದ್ರೆ ಅವತ್ತು ಚುನಾವಣೆ ಆಗ್ತಾ ಇರಲಿಲ್ಲ.
ನೋಡಿ, ಅವ್ರಿಗೆ ಹೇಳಿದ್ದೀವಿ, ನೀವು ನಿಮ್ಮ ಹೆಸರು ಕಾಯ್ಕೊಳ್ಳಿ, ಈ ದಿವಸ ಅದನ್ನ ಹೊಂದಾಣಿಕೆ ಮಾಡಿ ನಿಮ್ಮನ್ನೇ ಮಾಡೋದು ಅಂತ ಹೇಳಿದ್ದೀವಿ. ಮತ್ತೆ ನಿಮ್ಮ ಸ್ಟೇಟ್ಮೆಂಟ್ ಏನು ಕೊಟ್ಟರು ಅವರ, ನಾ ಬಿದ್ದರೆ ಮಂತ್ರಿ ಸ್ಥಾನ ಹೋಗ್ತೈತೆ ನಿಮಗೆ ಹೇಳ್ಕೊ ಹೋದ್ರು ಅವ್ರು, ನಾ ಏನು ಮಾಡಲಿಕ್ಕೆ? ಇಲ್ಲಿ ಒಂದೆಲ್ಲ ಸೋತಿದ್ರು ಕೂಡ ಮಂತ್ರಿ ಆಗ್ಬೋದು, ಅದೇನು ಆಗಬಾರ್ದು ಅಂತ ಏನಿಲ್ಲ. ಆದರೂ ಅವರು ಹೋಗಿ ತರಾತುರಿಯಲ್ಲಿ 3 ನಿಮಿಷ 3 ಗಂಟೆ 2 ನಿಮಿಷ ತಕ್ಕೊಂಡ್ರು. ಅದನ್ನು ಅಬ್ಜೆಕ್ಷನ್ ಮಾಡ್ಬೋದಿತ್ತು. ಆದರೆ ನಾವು ಹೇಳಿದ್ದೀವಿ 100% ಅವರೇ ಹಾಕಿದ್ರು, ಅವ್ರನ್ನೇ ಮಾಡ್ತಿದ್ವಿ ನಾವು. ಯಾಕಂದ್ರೆ ಅವ್ರ MLA, ಅವ್ರು ಒಂದೇ ಕಣದಲ್ಲಿ ಇದ್ರೆ ಅವ್ರು ಬಿಟ್ಟು ನಮ್ಗೆ ಬೇರೆ ಮಾಡ್ಲಿಕ್ಕೆ ಆಪ್ಷನ್ ಇರಲಿಲ್ಲ. ಆದರೂ ಕೂಡ ಅವರು ಇವಾಗ ಕೋಆಪರೇಟಿವ್ ಹೊಸ ನನಗೇನು ತಿಳಿತಾ ಇಲ್ಲ, ಆ ಕಡೆ ಜನ ಹೋಗ್ತಾರ, ಈ ಕಡೆ ಹೋಗ್ತಾರ, ಈ ಕಡೆ ಹೋಗ್ತಾರ, ನನಗೆ ತಿಳಿತಾ ಇಲ್ಲ, ಅದಕ್ಕೆ ವಾಪಸ್ ತೊಗೊಂಡು ಅಂತ ಹೇಳಿದ್ರು. ಅವ್ರು ಉಳಿದಿದ್ರೆ ಇವತ್ತು 100ಕ್ಕೆ 100 ಮೆಂಬರ್ ಆಗ್ತಾರೆ.
ಸರ್, ಈಗ ವಿರೋಧಿಗಳು ಒಂದೊಂದಾಗಿ ಕೆಲವೊಂದು
ಕೇಂದ್ರ ಸರ್ಕಾರಕ್ಕೆ ನಿಮ್ಗೆ ಇನ್ನೊಂದು ಪತ್ರ ಬರೆದಿದ್ದಾರೆ ಅಂತ, ಕೇಂದ್ರ ಸರ್ಕಾರಕ್ಕೆ ನಿಮ್ಮ ಹಳೆಯ ಪ್ರಕರಣಗಳಿಗೆ ಪತ್ರ ಬರೆದಿದ್ದೀವಿ ಅಂತ ಹೇಳಿ.
ಅದು ಪತ್ರ ಬಂದಾಗ ಎನ್ಕ್ವೈರಿ ಬಂದಾಗ ನೋಡೋಣ, ಅದು ಮುಗಿದೋದ ಅಧ್ಯಾಯ, ಅದನ್ನ ಈಗ ಚರ್ಚೆ
ವೈಯಕ್ತಿಕ ಹಿತಾಸಕ್ತಿ ಏನೋ ಇದೆ ಅವ್ರಿಗೆ ಏನಂತ?
ಅದೇನು ಏನು ಬೇಕಾದ್ ಬರ್ರಿ, ಅದೇನು ಎನ್ಕ್ವೈರಿ ಅದು ಆಗಲ್ಲ, ಅದಕ್ಕೆ ಸ್ವಾಗತ ಇದೆ, ಅದೇನು ಪ್ರಶ್ನೆ ಇಲ್ಲ.
ಸರ್, ಈಗ
ಅದು ಕೇಸ್ ಮುಗಿದು ಹೋಗಿದೆ, ಅದ್ರ ಚರ್ಚೆ ಮಾಡುವ ಅವಶ್ಯಕತೆ ಇಲ್ಲ.
ವೈಯಕ್ತಿಕ ಟೀಕೆ ಟಿಪ್ಪಣಿ ಆಗೋಗಿತ್ತು ಇದುವರೆಗೆ. ಇವತ್ತು ಹೊಸ ವಿಚಾರ ಏನು ಅಂತಂದ್ರೆ ಜಾತಿ ವಿಚಾರವನ್ನ ಮತ್ತೆ ಕೆಣಕ್ತಾ ಇದ್ದಾರೆ.
ಹೌದು,
ಎಲ್ಲೋ ಒಂದ್ ಕಡೆ ಏನಂತಂದ್ರೆ ಟಾರ್ಗೆಟ್ ಈ ರೀತಿಯಾಗಿ ಹೋಗ್ತಾ ಇದೆ ಅಂತ.
ನೋಡೋಣ, ಅದು ಕಾನೂನು ಇದೆ, ಅದು ಕಾನೂನು ಸೋಮೋಟೋ ಪೊಲೀಸರು ಕೇಸ್ ಹಾಕ್ತಾರ, ಇಲ್ಲ ಯಾರ ಕೇಸ್ ಹಾಕಿ ಹಾಕ್ತಾರೆ. ಯಾಕಂದ್ರೆ ಅವರು ಇಡೀ ಜಾತಿ ನಿಂದನೆ ಮಾಡಿದ್ರೆ ಖಂಡಿತವಾಗಿ ಅದು ಕಾನೂನು ಕ್ರಮ ಅನ್ವಯಿಸ್ತದೆ.
ಸರ್, ಕಾನೂನು ವಿಚಾರವಾಗಿ ಸರ್,
ಅದು ಇನ್ನೂ ನೋಡೋಣ, ಯಾಕಂದ್ರೆ ಇನ್ನೂ 28 ಕೋರ್ಟ್ದಲ್ಲಿದೆ. ಆವಾಗ ಇನ್ನು 4 ರಿಸಲ್ಟ್ ಕ್ಲಿಯರ್ ಆದಮೇಲೆ ಅದು 8-10 ದಿವಸ ನಂತರ ಅಧ್ಯಕ್ಷ ಸ್ಥಾನ ಆಗುತ್ತೆ.
ಕಾನೂನು ವಿಚಾರವಾಗಿ ನಾಲ್ಕು ಏನು ತಾವು ಹೇಳಿದ್ರಿ ಸರ್ ಕ್ಷೇತ್ರಗಳ ಬಗ್ಗೆ, ಅದು ನಿರ್ಣಯ ಆಗ್ಬೇಕು 28ನೇ ತಾರೀಕಿಗೆ ಅಂತ ಹೇಳಿ.
28 ಆಗುತ್ತೆ.
ಈ ಹಿಂದೆ ಬಹಳಷ್ಟು ಎಲ್ಲ ಅನುಭವ.